ಆದ್ರೂ ಒಂದು ದಿವ್ಸಕ್ಕೆ ಒಬ್ಬರ ಸೆಲ್ಫಿ ತಗೊಂತಾರೆ ನನ್ನ ಜೊತೆಗೆ.
ಒಂದು ಹುಡುಗನಿಗೆ ಏನೋ ಬರಲ್ಲ ಅಂದ್ರೆ ಅವನಿಗೆ ಕಲಿಸಿ ಅವನ್ನ ಒಂದು ಕಲಾವಿದನ ಮಾಡೋ ಶಕ್ತಿ ನಮ್ಮ ಅವಿನಾಶ್ ಸರ್ಗೆ ಐತಿ. ಅದು ನಿಜವಾಗಿಯೂ ಅದು ಸೇವಾಲಾಲ್ ಸಂತ ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಅವ್ರ ಮೇಲೆ ಐತಿ ಅಂತೇಳಿ ನಾನು ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತೀನಿ. ನಮ್ಮ ಅವಿನಾಶ್ ಸರ್ ನಮ್ಮ ಹೆಮ್ಮೆ.
ನಮಸ್ಕಾರ, ನಾನು ಅವಿನಾಶ್ ಚವಾಣ್. ಇವತ್ತು ನಾವು ಕುಷ್ಟಗಿಯಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಸೊ ಕುಷ್ಟಗಿಯಲ್ಲಿ ಎರಡು ದಿನ ಆಯಿತು ಶೂಟಿಂಗ್ ಮಾಡ್ತಾ ಇರೋದು. ನಿನ್ನೆ ಒಂದೇ ದಿನದಲ್ಲಿ ಮುಗಿಸ್ಬೇಕು ಅಂತ ಬಂದ್ವಿ, ಬಟ್ ಆಗಲಿಲ್ಲ. ಇವತ್ತು ಬೆಳಗ್ಗೆಯಿಂದ ನಿನ್ನೆ ಬಂದಿರೋರು ನೋಡ್ರಿ, ಮುಖ ಎಲ್ಲ ಹೆಂಗೆ ಬಾಡೋಗೈತೆ ಎಲ್ಲರದು ಬಿಸಿಲಿಗೆ. ಸೊ ಬಿಟ್ಟು ಬಿಡ್ಲಾರ್ದಂಗೆ ಮಾಡ್ಬೇಕಂತಂದರೆ ಬಿಸಿಲೊಂದು ಜಾಸ್ತಿ, ಬರೀ ನೆರಳಿರೋ ಕಡೆನೇ ಹುಡ್ಕಾಡಿ ನಾವು ಶೂಟಿಂಗ್ ಮಾಡಬೇಕು. ಟೂ ತೌಸಂಡ್ ನೈನ್ಟೀನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಬಸಪ್ಪನವರು ಅಂತ ಮಾಡಿದ್ವಿ. ಅವಾಗ ನಾವು ಎಷ್ಟು ದಿನ ಶೂಟಿಂಗ್ ಮಾಡಿದ್ದೀವೋ ಅಷ್ಟು ದಿನ ನಟರಾಜ್ ಸೋನಾರ್ ಸರು ಮತ್ತು ಒಂದಿಷ್ಟು ಜನ ಸುಮಾರು ಜನ ಮರಿಸ್ವಾಮಿಯವರಾಗಿರ್ಬೋದು, ಅವರು ಕೂಡ ಇಲ್ಲೇ ಪರಿಚಯ ಆಗಿದ್ದು. ಸೊ ಇವರೆಲ್ಲ ನಮಗೆ ಅವತ್ತು ಸಾಥ್ ಕೊಟ್ಟಿದ್ರು. ಅವತ್ತೆಲ್ಲ ಆ ರೇಂಜಿಗೆ ಹಿಟ್ಟಾಗಿದ್ದಕ್ಕೆ ನಾವು ಇವತ್ತು ಒಂದು ರೇಂಜಿಗೆ ಅಂತ ಏನು ಹೇಳ್ತೀವಿ ಆ ರೇಂಜಿಗೆ ಇದ್ದೀವಿ. ಸುಮಾರು ಒಂದು ಎರಡು ಎರಡೂವರೆ ವರ್ಷ ಆದಮೇಲೆ ಮತ್ತೆ ನಮ್ಮ ಜೊತೆಗೆ Nataraj sir last time government ಶಾಲೆ ಮಾಡಿದರು. ಸರ್ದು ಒಂದು ಎಕ್ಸ್ಪೀರಿಯನ್ಸ್ನ ಕೇಳೋಣ. ಮತ್ತು ಅವರಿಗೆ ಜನ ಅಲ್ಲೆಲ್ಲೋ ರೆಕಗ್ನೈಸ್ ಮಾಡಿರ್ತಾರೆ, ಅದನ್ನೆಲ್ಲ ನನಗೆ ಫೋನ್ ಮಾಡಿ ಹೇಳ್ತಿರ್ತಾರೆ, ಸರ್ ಇದಕ್ಕಿಂತ ಕಡೆ ನಿಮ್ಮದೊಂದು ಶಾರ್ಟ್ ಫಿಲಮ್ ಪ್ರದರ್ಶನ ಆಯಿತು, ಅದು ನಮ್ಮ ಗೌರ್ಮೆಂಟ್ ಶಾಲೆ ಅನ್ನೋದು ಮೈಸೂರಲ್ಲಿ ಅದು ಶಿಕ್ಷಕರ ತರಬೇತಿಯಲ್ಲಿ ಅದು ಪ್ರದರ್ಶನ ಆಗಿದೆ ಅಂತ ಕೂಡ ಹೇಳಿದರು. ಸೊ ಅವಾಗೆಲ್ಲ ನಮ್ಗೆ ಭಾಳ ಖುಷಿ ಆಗುತ್ತೆ ಸರ್. ಅದ್ರ ಬಗ್ಗೆ ನೀವು ಒಂದೆರಡು ಮಾತು.
ಅವಿನಾಶ್ ಸರ್ ಜೊತೆ ಕೆಲಸ ಮಾಡೋದಂತಂದರೆ ಅದೊಂದು ಅನುಭವ ಅಂಥೇಳಿ. ನಾನು ಫಸ್ಟ್ ಟೈಮು ಶಾಲೆ ಬಗ್ಗೆ ಒಂದು ನನಗೆ ಅವಕಾಶ ಕೊಟ್ಟಾಗ ನಿಜವಾಗಿಯೂ ನಾನು ಅದಕ್ಕೆ ಪಾ ನ್ಯಾಯ ಒದಗಿಸ್ತೀನಿ ಏನೋ ಅಂತ ಅನ್ನೋಂಗಾಗಿತ್ತು. ಅವಿನಾಶ್ ಅವರ ಗರಡಿಯಲ್ಲಿ ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದ ಕಲಾವಿದರನ್ನ ಅವರು ಗುರುತಿಸ್ತಾರೆ, ಬೆಳೆಸ್ತಾರೆ. ಎಷ್ಟೆಷ್ಟೋ ಕಲಾವಿದರು ಇವತ್ತು ಯೂಟ್ಯೂಬರ್ ಆಗಿ ಹೊರಹೊಮ್ಮಿದ್ದಾರೆ. ಅದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಎ ಆರ್ ಸಿ ಪಿಕ್ಚರ್ಸ್ನ ನಮ್ಮ ಅವಿನಾಶ್ ಚವ್ಹಾಣ್ ಸರ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಿಜವಾಗಿಯೂ ಬಹಳ ಸಂತೋಷ ಆಯಿತು, ಖುಷಿ ಆಯಿತು. ಎರಡೂವರೆ ವರ್ಷಗಳ ನಂತರ ಸರ್ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಒಬ್ಬ ಕಿರಿಯ ಕಲಾವಿದನನ್ನು ತಾವು ಪ್ರೀತಿಸಬೇಕು, ಗುರುತಿಸ್ಬೇಕಂತೇಳಿ ಈ ಮೂಲಕ ನಾವು ವಿನಂತಿ ಮಾಡ್ತೀನಿ. ನಮಸ್ಕಾರ.
ಓಕೆ ಸರ್, ನಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಳ್ರಿ ಸರ್. ರೀಟೇಕ್ ಮಾಡ್ತಿರ್ತೀವಿ, ಪದೇ ಪದೇ ಡೈಲಾಗ್ ಹೇಳ್ತಿರ್ತೀವಿ, ಅದೆಲ್ಲ ನಿಮ್ಗೆ ಹೆಂಗೆ ಅನ್ಸುತ್ತೆ?
ಒಂದು ಏನಂತಂದರೆ ಅವಿನಾಶ್ ಸರ್ ಜೊತೆ ಅವ್ರ ಗೆಳೆಯರ ಜೊತೆ ಕೆಲಸ ಮಾಡೋದು ಅಂತಂದರೆ ಒಂದು ಕುಟುಂಬದವ್ರ ಜೊತೆ ನಾವು ಕೆಲಸ ಮಾಡಿದಂಗೆ, ಯಾರಿಗೂ ಬೇಜಾರು ಮಾಡಂಗಿಲ್ಲ. ಎಷ್ಟು ಸಮಾಧಾನ ಅವಿನಾಶ್ ಅವರು ಅಂತಂದರೆ ನಾವು ಎಷ್ಟೇ ತಪ್ಪು ಮಾಡಿದ್ರು ಕೂಡ, ನಾವು ಏನೇ ಮಾತಾಡಿದ್ರು ಕೂಡ ಅವ್ರು ಎಂದೂ ಬೇಸರ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಟೀಮ್ ವರ್ಕನ್ನು ಭಾಳ ಚೆನ್ನಾಗಿ ಕೆಲಸ ತೊಗೊಂಡು ಹೋಗ್ತಾರೆ. ಈ ಒಂದು ಹುಡುಗನಿಗೆ ಏನೋ ಬರಲ್ಲ ಅಂದ್ರೆ ಅವ್ನಿಗೆ ಕಲಿಸಿ ಅವನ್ನ ಒಂದು ಕಲಾವಿದನ ಮಾಡೋ ಶಕ್ತಿ ನಮ್ಮ ಅವಿನಾಶ್ ಸರ್ಗೆ ಐತಿ. ಅದು ನಿಜವಾಗಿಯೂ ಅದು ಸೇವಾಲಾಲ್ ಸಂತ ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಅವ್ರ ಮೇಲೆ ಐತಿ ಅಂತೇಳಿ ನಾನು ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತೀನಿ.
ಓಕೆ, ಹಾಗೆ ಗೌರಮ್ಮ ಅವ್ರು ಕೂಡ ಪಕ್ಕದಲ್ಲೇ ಇದ್ದಾರೆ. ಗೌರಮ್ಮ ಅವರು ಕೂಡ ಪರಿಚಯ ಆಗಿದ್ದು ಸರಿಂದ. ಪರಿಚಯ ಅಂತಂದರೆ ಸೊ ನಾನು ಅವಾಗವಾಗ ಅವ್ರ ಹೇಳ್ತಿರ್ತೀನಿ, ಸರ್ ಯಾರಾದರೂ ಹೊಸಬ್ರು ಇದ್ದರೆ ನೋಡ್ರಿ ಕಲಾವಿದರು ಅಂತ ಹೇಳಿದಾಗ ಅದೇ ಥರ ಹೇಳ್ದವರಲ್ಲಿ ಗೌರಮ್ಮ ಕೂಡ ಒಬ್ಬರು. ಗೌರಮ್ಮ ಹೇಳ್ರಿ, ಇವತ್ತು ಸರ್ ಜೊತೆನೇ ಆ್ಯಕ್ಟ್ ಮಾಡಿಬಿಟ್ರಿ, ಅವರೇ ಕಳಿಸಿದ್ದು ನಿಮ್ಮನ್ನು ನಮ್ಮ ಹತ್ರ.
ನಮಸ್ಕಾರ ಎಲ್ಲರಿಗೆ. ನಮ್ಗೆ ಒಟ್ಟು ಪರಿಚಯನ ಗೊತ್ತಿದ್ದಿಲ್ಲ. ಅವಿನಾಶ್ ಸರ್ ಅಂದ್ರೆ ನಮ್ಗೆ ಪರಿಚಯನೇ ಇದ್ದಿಲ್ಲ ರೀ. ಅವಿನಾಶ್ ಸರ್ ಪರಿಚಯ ಇರ್ಲಾರ್ದಕ್ಕೆ ಇವರು ಸರ್ ನಟರಾಜ್ ಸರ್ ಹಿಂಗಮ್ಮ ಹಿಂಗತಿ ಹೋಗ್ಬೇಕಂತಂದು ಅಂದ್ರೆ ಒಬ್ಬರು ಕಲಾವಿದರಲ್ಲಿದ್ದ ನಾ ಪರಿಚಯ ಆದ್ರು ಇವರು. ಅವ್ರು ಬಂದು ನಮ್ಮ ಮನೆ ಮ್ಯಾಲಿನ ಫೋಟೋ ತಕೊಂಡು ಹೋದ್ರು. ಫೋಟೋ ತಕೊಂಡು ಅವಿನಾಶ್ ಸರ್ ಕಳ್ಸಿದ್ರು. ಆವಾಗಿಂದ ನಾವು ಹೋಗಕತ್ತೀವಿ. ಇವತ್ತಿಗೂ ಅವ್ರು ಒಂದಿನ ಸಿಟ್ಟು ಮಾಡಾಗಿಲ್ಲ ರೀ. ನಾವಾರ ಮನ್ಯಾಗ ಮಕ್ಕಳು ಸಿಟ್ಟು ಮಾಡ್ತೀವಿ ರೀ. ಅವ್ರ ಮನ್ಯಾಗ ಅಷ್ಟು ಶೂಟಿಂಗ್ ಮಾಡತ್ನಾಗ ಏನ್ರ ನಾವು ತಪ್ಪು ಮಾಡಲಿ ಯಾವುದಕ್ಕೂ ಸಿಟ್ಟು ಮಾಡಾಗಿಲ್ಲ. ಮತ್ತೆ ಹೊಳ್ಳಿ ರಿಪೀಟ್ ರಿಪೀಟ್ ಕೇಳ್ತಾರೆ ರೀ. ಭಾಳ ಕಲಾವಿದ್ರನ್ನ ತಿದ್ದಿ ಬುದ್ಧಿ ಹೇಳಿ ಅದನ್ನು ಕಲಾವಿದ್ರನ್ನ ಹೊರ್ಗೆ ಜನರಿಗೆ ಜನ ಜನ್ರಿಗೆ ಮಿಂಚ್ಬೇಕಂದ್ರೆ ಅವಿನಾಶ್ ಸರ್ ಅಂದ್ರೆ ಏನು ತಪ್ಪು ಹಾಕಿಲ್ಲ ಸರ್.
ಓಕೆ, ನೆಕ್ಸ್ಟ್ ಬಂದು ಮರಿಸ್ವಾಮಿ ಅವರು ಎರಡು ದಿನದಿಂದ ನಮ್ಮ ಜೊತೆಗೆ ವನವಾಸ
ಎಲ್ಲರಿಗೂ ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಮಸ್ಕಾರ.
ಅನುಭವಿಸಕತ್ತಾರ, ಹೇಳ್ರಿ.
ನಾವು ಆ, ಕೆಲವು ದಿನಗಳಿಂದ ಶೂಟಿಂಗಿಗೆ ಹೋಗಿದ್ದಿಲ್ಲ. ಈಗ ಮತ್ತೆ ಒಂದೆರಡು ಕಿರುಚಿತ್ರವನ್ನು ನಮ್ಮ ಅವಿನಾಶ್ ಸರ್ ಆ, ಚಿತ್ರ ಚಿತ್ರೀಕರಣ ಕುಷ್ಟಗಿ ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶ ಸುತ್ತಮುತ್ತ ಎರಡು ದಿನದಿಂದ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ. ಇವತ್ತು ವಿಶೇಷವಾಗಿ ನಮ್ಮ ನಟರಾಜ್ ಸೋನಾರ್ ಗುರುಗಳ ಜೊತೆಗೆ ಕೂಡ ಅಭಿನಯ ಮಾಡಿದ್ವಿ. ಲಾಸ್ಟ್ ಇವ್ರದ್ದು ಮೂವಿ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಶಾಲೆಯಲ್ಲಿ ನಾನು ಕೂಡ ಸಣ್ಣ ಪಾತ್ರದಲ್ಲಿ ಅಭಿನಯ ಮಾಡಿದ್ದೆ. ಭಾಳ ಖುಷಿ ಅನ್ಸುತ್ತ. ಗೌರ್ಮೆಂಟ್ ಶಾಲೆ ಭಾಳ ಅದ್ಭುತವಾಗಿ ಎಲ್ಲ ಶಿಕ್ಷಕರು ಸ್ಟೇಟಸ್ ಇಟ್ಟಿದ್ರು, ವಾಟ್ಸಪ್ ಇಟ್ಟಿದ್ರು ಅಂತ ನನಗೆ ಹೇಳಿದರು. ನಾನು ಅದ ಒಂದು ಆ- ಆ ಪಾ- ಆ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದಕ್ಕೆ ಭಾಳ ಖುಷಿ ಆಯ್ತು.
ನಟರಾಜ್ ಸರ್ ಅಂದ್ರೆ ಯಾರ್ರಿ ಅವರು? ಇದ್ರಾಗ ಮಾಡಿದ್ರಲ್ಲ ಅವ್ರು ಏನಂತ ಹೇಳಕತ್ತಿದ್ರಲ್ಲ, ಈಗ ಬಂದಾರಲ್ಲ, ಹೇಳ್ರಿ, ಮಾತಾಡ್ರಿ, ಹೆಂಗ ಅನಿಸ್ತ?
ನೋಡಿಬಿಟ್ರೆ ಭಯ ಆಗಿಬಿಡಿ ಸರ್ ನನಗೆ. ಅವರೊಬ್ಬರು ಅದ್ಭುತ ಕಲಾವಿದರು, ಅದ್ಭುತ ಕತೆಗಾರರು ಮತ್ತು ಅದ್ಭುತ ಮಾತುಗಾರರು ಅನ್ಲಿಕ್ಕೆ ತಪ್ಪ ಹಾಕಿಲ್ಲ. ಬಟ್ ಅದೇನಂದ್ರೆ ಅವರು ಸ್ಕೂಲ್ ಹೆಡ್ ಮಾಸ್ಟರ್ ಅವರು. ಅವ್ರ ಜೊತೆ ಮಾಡೋಕೆ ನನಗೆ ಕೈಕಾಲ ನಡಗ್ತಿದ್ವಿ. ಸಾರಿ ಸರ್, ನನ್ನಿಂದ ಏನಾರು ತಪ್ಪಾದ್ರೆ ಕ್ಷಮೆ ಮಾಡಿರಿ.
ಹಂಗೇನಿಲ್ಲ, ಹಂಗೇನಿಲ್ಲ.
ಇದಕ್ಕೆಲ್ಲ ನಾವು ಎಲ್ಲ ಈಗ ನಟರಾಜ್ ಸರ್ ಆಯಿತು, ಆಮೇಲೆ ಇವರು ಮರಿಸ್ವಾಮಿ ಸರ್ ಆಯಿತು, ನಮ್ಮ ಗೌರಮ್ಮ ಅಜ್ಜ ಆಯ್ತು, ನಮ್ಮ ಪ್ರಿಯಾಂಕ್ ಅವರಾಯ್ತು, ಚಂದ್ರು assistant director, ಇವರೆಲ್ಲ ಸೇರಕ್ಕೂ ನಮ್ಮ ಅವಿನಾಶ್ ಚವ್ಹಾಣ್ ಸರ ಕಾರಣ.
Chandru,
ನಾವು ಪ್ರತಿ ಒಂದು ಡಿಸ್ಟಿಕ್ಕಲ್ಲಿ, ನಾವು ಯಾವುದೇ ಡಿಸ್ಟಿಕ್ಕಲ್ಲಿ ಹೋದ್ರು ಕೂಡ, ಯಾವುದೇ ಹಳ್ಳಿಯಲ್ಲಿ ಹೋದ್ರು ಕೂಡ ಪ್ರತಿ ಒಬ್ಬರಾದ್ರೂ ಒಂದು ದಿವ್ಸಕ್ಕೆ ಒಬ್ಬರ ಸೆಲ್ಫಿ ತಗೊಂತಾರೆ ನನ್ನ ಜೊತೆಗೆ. ಆ ಸೆಲ್ಫಿ ತಗೊಳೋ ಕಾರಣ ಯಾರಂದ್ರೆ ಅವಿನಾಶ್ ಸರ್.
yes
ಗುರುತಿಸ್ತಾರ.
ಅವ್ರಿಲ್ಲಂದ್ರೆ ನಾವು ಏನಲ್ಲ, ನಾವು ಕಲಾವಿದನೇ ಅಲ್ಲ ನಾವೆಲ್ಲ. ಅವ್ರಲಿಂದಾನೇ ಬುನಾದಿ. ಫಸ್ಟ್ ಒಬ್ಬರು ರವಿ ಸರ್ ಅಂತಿದ್ರು, ಅವರು ಅವ್ರು ಬಿಟ್ಟ ಮೇಲೆ ಅವರು ಸ್ವಲ್ಪ ಸೊಸೆ ಹಾಕಿದ್ರೆ ಇವರು ಅದು ನಮಗೆಲ್ಲ ನೀರು ಹಾಕಿ ನೀರು ಹಾಕಿ ದೊಡ್ಡ ಮರನ ಬೆಳೆ ಮಾಡ್ಯಾರ. ಇನ್ನೂ ಆಗ್ಬೇಕನ್ನೋ ಆಸೆ ಐತಿ. ಎಲ್ಲ ತಮ್ಮ ಆಶೀರ್ವಾದ ನಿಂದ ನಾವು ಮುಂದೆ ಬೆಳಿ.
ಓಕೆ, thank you Chandru. ಹೇಳು, ಸುಮಾರು ದಿನ ಆದ್ಮ್ಯಾಗ ಮತ್ತೆ ಬಂದು ಹೊಸ ಕ್ಯಾಮ್ರಾದಾಗ ಶೂಟಿಂಗ್ ಮಾಡಕತ್ತಿ, ಹೆಂಗ ಅನ್ಸುತ್ತೆ?
ಭಾಳ ಖುಷಿ ಆಯ್ತು ಸರ. ಈ ಕ್ಯಾಮ್ರಾ ನೋಡಿಂದ ನಿಮ್ ತಾಕ್ ಬಂದ್ ಬಿಡೇನ ಅನ್ಸುತ್ತ. ಆದ್ರೆ ಏನ್ ಮಾಡ್ಬೇಕ್ರಿ, ಇಲ್ಲ ಅದು ವರ್ಕ್ ಹಂಗ ಐತ್ರಿ ಕ್ಯಾಮ್ರಾದ್ದು. ಆಮೇಲೆ ಭಾಳ ದಿನ ಆಗಿಂದ ಬಂದೆ ನಿಮ್ ತಾಕ.
ಕ್ಯಾಮ್ರಾ ಯಾವ್ದು ಸರ್?
ಇದು Sony
Sony F X
ಏನು Thirty.
F X thirty thirty.
Priyanka, ಸುಮಾರು ಹಳ್ಳಿ ಕಾಲೇಜು ಮತ್ತು ಸುಮಾರು ಹಿಟ್, ಸುಮಾರು ಮಿಲಿಯನ್ ವ್ಯೂಸ್ ಇದಾವೆ ಸುಮಾರು ಶಾರ್ಟ್ ಫಿಲಮ್ಗಳು. ಅದಾದಮೇಲೆ ಸುಮಾರು ದಿನ ಎಜುಕೇಷನ್ ಅಂತ ಇರುತ್ತಲ್ಲ, ಸೊ ಹಂಗಾಗಿ ಗ್ಯಾಪ್ ಆಗಿತ್ತು. ಅದಾದಮೇಲೆ ಮತ್ತೆ ಇವಾಗ ಬಂದಾಳೆ.
ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆಯಿತು ನಾನು ಶಾರ್ಟ್ ಮೂವಿಗೆ ಬಂದಿದ್ದೇ ಇಲ್ಲ. ಇವಾಗ ಹೊಸತಾಗಿ ಮಾಡ್ತಿದ್ದೀನಲ್ಲ, ಮತ್ತೆ ಹೊಸತನ ಕಲಿತಂಗೆ ಒಂಥರ ಹೊಸ ಅನುಭವ ಆಗ್ತೈತಿ. ಅಮ್ಮನ ಜೋಡಿ ಆಗಲಿ, ಸರ್ ಜೋಡಿ ಆಗಲಿ, ಮರಿಯಪ್ಪ ಸರ್ ಜೋಡಿ ಆಗಲಿ, ಎಲ್ಲರೂ ಒಂಥರ ಹೊಸ ಥರ ನನಗೆ ಅನುಭವ.
ಹ್ಞೂ, ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಕಾಳಾಕ್ಬೇಕು ನೀನು, ಅಂದರೆ ಚೆನ್ನಾಗಿ ತೋರಿಸ್ತಾರ ಅವ್ರು.
ಇಲ್ರಿ.
yes sir.
ಅಷ್ಟೊಂದು.
ಸೊ ಅದಕ್ಕೆ ಆವತ್ತಿಂದ ಇವತ್ತಿನವರೆಗೂ ನಮಗೆ ಸಪೋರ್ಟ್ ಮಾಡಿ ಮಾಡಿರೋರಿಗೂ ಮತ್ತು ಮುಂದೆ ಮಾಡೋರಿಗೂ ಇವಾಗ ಮಾಡ್ತಾ ಇರೋರಿಗೂ, ಸೊ ಎಲ್ರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ thank you.
ನಮ್ಮ ಅವಿನಾಶ್ ಸರ್ ನಮ್ಮ ಹೆಮ್ಮೆ,
ನಮ್ಮ ಅವಿನಾಶ್ ಸರ್ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ,
ನಮ್ಮ ಅವಿನಾಶ್ ಸರ್ ನಮ್ಮ ಹೆಮ್ಮೆ,
ನಮ್ಮ ಕಲಾವಿದರು
ನಮ್ಮ ಅವಿನಾಶ್ ಸರ್ ನಮ್ಮ ಹೆಮ್ಮೆ.
ನಮ್ಮ ಹೆಮ್ಮೆ.
ನಮ್ಮ ಕಲಾವಿದರು ನನ್ನ ಹೆಮ್ಮೆ.
Thank you sir, thank you, thank you, thank you, thank you.
Thank you sir, thank you, thank you, thank you.